ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. 2025ರ IPL ಗೆದ್ದಾಗಿದೆ. ಆದರೆ ಈ ಒಂದು ವಿಡಿಯೋದಲ್ಲಿ ಇದಕ್ಕೂ ಮೊದಲೇ IPL ಗೆಲ್ಲೋ ಅವಕಾಶ ಕಳ್ಕೊಂಡಿದ್ದು ನಾವುಗಳು ರಿಲೀಸ್ ಮಾಡಿದ ಆಟಗಾರರು. RCBಯನ್ನು ಬಿಟ್ಟು ಹೋದ ನಂತರ IPLನಲ್ಲಿ ಅದ್ಭುತವಾದಂತಹ ಪ್ರದರ್ಶನ ನೀಡಿ RCBಗೆ ಮುಳುವಾದಂತಹ ಹಾಗೆಯೇ IPL ತಂಡಗಳಲ್ಲಿ ಅದ್ಭುತ ನೇಮ್ ಮಾಡಿದಂತಹ ಆಟಗಾರರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಬಿಯಿಂದ ಹೊರದ ನಡೆದ ನಂತರ ಅದ್ಭುತ ಫಾರ್ಮ್ನಲ್ಲಿ ಆ ತಾನಿರುವ ತಂಡಕ್ಕೆ ವಿಶಿಷ್ಟವಾದ ಕೊಡುಗೆ ನೀಡ್ತಿರುವ ಮೊದಲನೇ ಆಟಗಾರ ಯಾರಪ್ಪ ಅಂದರೆ ಟ್ರೇವಿಸ್ ಹೆಡ್. ಈಗಾಗಲೇ ಸನ್ರೈಸರ್ಸ್ ಹೈದರಾಬಾದ್ನ ಓಪನಿಂಗ್ ಸ್ಲಾಟ್ ತುಂಬೋ ಈ ಆಸ್ಟ್ರೇಲಿಯಾದ ದೈತ್ಯ ದಾಂಡಿಗ RCBಯಲ್ಲಿದ್ದವರು. ಆದರೆ RCBಯಲ್ಲಿ ಅದ್ಭುತ ಪ್ರದರ್ಶನ ನೀಡದೆ ರಿಲೀಸ್ ಆದ ನಂತರ ಸನ್ರೈಸರ್ಸ್ನ ಸೇರಿಕೊಂಡ್ರು. ಈಗ ಸನ್ರೈಸರ್ಸ್ನಲ್ಲಿ ಧೂಳೆಬ್ಬಿಸುತ್ತಿರುವ ಈ ಒಂದು ಆಟಗಾರನನ್ನು RCB ಕಳ್ಕೊಂಡಿತು. ಎರಡನೇ ಆಟಗಾರ ಮತ್ತಾರು ಅಲ್ಲ ಕಣ್ರಿ, 2016ರಲ್ಲಿ RCB ಪರ ಇದ್ದ ಕನ್ನಡಿಗ KL Rahul. ಹೌದು, ಅದ್ಭುತ ಕೀಪರ್ ಕೂಡ ಹೌದು, ಹಾಗೆಯೇ ಒಬ್ಬ ಅದ್ಭುತ ಬ್ಯಾಟ್ಸ್ಮನ್. ನಮ್ಮ ಕನ್ನಡಿಗ RCB ಅಭಿಮಾನಿಗಳ ಕೋರಿಕೆ ಇಲ್ಲಿವರೆಗೂ ಕೂಡ ಈಡೇರಿಲ್ಲ. KL Rahul ನಮ್ಮ ತಂಡದ ಪರ ಆಡಬೇಕು, KL ರಾಹುಲ್ನ ನೋಡಬೇಕು ಅಂತ ಬಯಸ್ತಿರೋ RCB ಅಭಿಮಾನಿಗಳ ಕೋರಿಕೆ ಇಲ್ಲಿವರೆಗೂ ಕೂಡ ಈಡೇರಿಲ್ಲ. ಪ್ರತಿ ಸೀಸನ್ನಲ್ಲೂ ಕೂಡ ಬೇರೆ ಬೇರೆ ತಂಡಕ್ಕೆ KL Rahul ಅವರು ಬದಲಾವಣೆ ಆಗ್ತಾ ಇದ್ದಾರೆ. ಆದರೆ ಅವರ ಚಾರ್ಮಂತೂ ಖಂಡಿತವಾಗಿಯೂ ಕಡಿಮೆ ಆಗಿಲ್ಲ ಅಂತ ಹೇಳ್ಬೋದು. ಹಾಗೆ ಯಜುವೇಂದ್ರ ಚಹಲ್, ಹೌದು, ನಮ್ಮ RCBಯ ಬಹುಕಾಲಗಳ ಕಾಲ RCBಯ ಗೆಳೆಯನಾಗಿದ್ದ ಸ್ಪಿನ್ ಜಾದುಗಾರ ಯಜುವೇಂದ್ರ ಚಹಲ್ ಈಗ ಪಂಜಾಬ್ ಪರವಾಗಿ ರಿಟೈನ್ ಆಗಿದ್ದಾರೆ. 2025ರಲ್ಲೂ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ತೋರಿದರು. RCBಯಲ್ಲಿ ಸ್ಪಿನ್ನಿಂಗ್ ವಿಭಾಗ ಸ್ವಲ್ಪ ವೀಕಾಗಿ ಕಾಣಿಸ್ತಾ ಇದ್ದರೆ ಯಜು ಇದ್ದಿದ್ರೆ ಖಂಡಿತವಾಗಿಯೂ ಅದ್ಭುತವಾಗಿರ್ತಾ ಇತ್ತು. ಇವರನ್ನು ರಿಲೀಸ್ ಮಾಡಿದ ನಂತರನೂ ಕೂಡ ತಮ್ಮ ಮನಚನ್ನು ಕಳೆದುಕೊಳ್ಳದೆ ಅದ್ಭುತವಾಗಿ ಬೌಲಿಂಗನ್ನು ಮಾಡ್ತಿರುವ ಆಟಗಾರ ಯಜುವೇಂದ್ರ ಚಹಲ್. ಹಾಗೆಯೇ ನಾಲ್ಕನೇ ಆಟಗಾರ ವ್ಯಾಟ್ಸನ್. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಚೆನ್ನೈ ಪರ ಅದ್ಭುತವಾದಂತಹ ಕಪ್ ಗೆಲ್ಲುವಲ್ಲಿ ಸಹಾಯ ಮಾಡಿದ ಆಲ್ರೌಂಡರಲ್ಲಿ ಈ ಒಬ್ಬ ವ್ಯಾಟ್ಸನ್ ಕೂಡ ಹೌದು. RCB cup ಗೆಲ್ಲಬೇಕಾದಂಥ ಪಂದ್ಯದಲ್ಲಿ ಆಡದೇ ಇದ್ದಂಥ ಈ ವ್ಯಾಟ್ಸನನ್ನು ಕೈ ಬಿಟ್ಟ ನಂತರ ಚೆನ್ನೈಗೆ ಹೋಗಿ ಅದ್ಭುತವಾಗಿ ಆಟವನ್ನು ಆಡಿ ಚೆನ್ನೈಯಲ್ಲಿ ಒಳ್ಳೆಯ ನೇಮು ಫೇಮು ಮಾಡ್ಕೊಂಡಂಥ ಆಟಗಾರ. ಇವನ್ನ RCB release ಮಾಡಿ ತಪ್ಪು ಮಾಡ್ತೇನೋ ಅಂತ ನಮಗೂ ಕೂಡ ಅನ್ನಿಸುವಂತೆ ಆಟವಾಡಿದಂಥ ಆಟಗಾರ. ಹಾಗೆಯೇ ಕೋಲ್ಕತ್ತಾದ ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ. ಆಹಾ, ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತಿರ್ಬೋದು, ವರುಣ್ ಚಕ್ರವರ್ತಿ ಯಾವಾಗಿದ್ರಿ RCBಲಿ ಅಂತ. ಖಂಡಿತ RCB ತಂಡದಲ್ಲಿದ್ದ ಈ ವರುಣ್ ಚಕ್ರವರ್ತಿ ಒಂದೂ ಪಂದ್ಯಗಳನ್ನು ಆಡಲಿಲ್ಲ. ಆದರೆ RCB release ಮಾಡಿದ ನಂತರ ಕೋಲ್ಕತ್ತಾ ತಂಡದಲ್ಲಿ ಸೇರಿಕೊಂಡಂಥ ವರುಣ್ ಚಕ್ರವರ್ತಿ ಈಗ ಸ್ಪಿನ್ ಜಾದುಗಾರನ ರೀತಿ ಮಿಸ್ಟ್ರಿ ಸ್ಪಿನ್ನರ್ ಆಗಿ ಭಾರತ ತಂಡದಲ್ಲೂ ಇದ್ದಾರೆ, ಜೊತೆಗೆ ಕೋಲ್ಕತ್ತಾ ತಂಡದಲ್ಲೂ ಕೂಡ ನೇಮ್ ಮಾಡ್ತಾ ಇದ್ದಾರೆ. ಹಾಗಾಗಿ RCB ಕಳ್ಕೊಂಡಂಥ ಒಬ್ಬ ಆಟಗಾರರಲ್ಲಿ ಇವರು ಪ್ರಮುಖರೇ ಸರಿ. ನಂತರ ಆಟಗಾರ ಯಾರಪ್ಪ ಅಂದರೆ ಚೆನ್ನೈನಲ್ಲಿರ್ತಕ್ಕಂಥ ಶಿವಮ್ ದುಬೆ. ಶಿವಮ್ ದುಬೆ ಎಡಮಟ್ಟೆ ಬ್ಯಾಟ್ಸ್ಮ್ಯಾನ್ ಅನ್ನೋ ಥರ ಮಾತಾಡ್ತಾ ಇದ್ವಿ. ಆ ಆಟಗಾರ RCB ಪರ ಅಂತ ಅದ್ಭುತವಾಗಿ ಆಡಲೇ ಇಲ್ಲ. ಆದರೆ ಈಗ ಚೆನ್ನೈನಲ್ಲಿ ಪ್ರಮುಖ ಆಲ್ರೌಂಡರ್ ಆಗಿ ಗುರುತಿಸಿಕೊಂಡಿರುವ ಈ ಒಬ್ಬ ಶಿವಮ್ ದುಬೆಯನ್ನು RCB release ಮಾಡ್ತು. RCBಯಿಂದ ಹೊರ ನಡೆದ ನಂತರ ಈ ಒಬ್ಬ ಆಟಗಾರ ಅದ್ಭುತವಾಗಿ ಪ್ರದರ್ಶನ ನೀಡಿ ಚೆನ್ನೈನಲ್ಲಿ ಸ್ಥಾನವನ್ನು ಗಟ್ಟಿಪಡಿಸಿಕೊಂಡಿದ್ದಾರೆ. ನಂತರ ಮಾರ್ಕ್ ಸ್ಟೊಯ್ನಿಸ್ RCB ಪರ ಅತ್ಯಂತ ಹಣವನ್ನು ಪಡೆದು ಆಡಿದಂಥ ಆಲ್ರೌಂಡರ್, ಆಸ್ಟ್ರೇಲಿಯನ್ ದಾಂಡಿಗ ಹಾಗೆ ಬೌಲರ್. ಆದರೆ RCB ಪರ ಯಾವುದೇ ರೀತಿ ಪರ್ಫಾರ್ಮೆನ್ಸ್ ತೋರಲಿಲ್ಲ. ಆದರೆ RCBಯಿಂದ ರಿಲೀಸ್ ಆದ ನಂತರ ತಾನಾಡಿದ ಎಲ್ಲ IPL ಫ್ರಾಂಚೈಸಿಗಳಲ್ಲೂ ಕೂಡ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ತೋರಿ ಒಂದು ತಂಡದಲ್ಲಿ ಒಳ್ಳೆಯ ನೇಮನ್ನು ಪಡೀತಾ IPLನಲ್ಲಿ ದುಬಾರಿ ಆಟಗಾರನಾಗಿ ಗುರುತಿಸಿಕೊಂಡಿರೋ ಆಟಗಾರ ಯಾರಪ್ಪ ಅಂದರೆ ಮಾರ್ಕ್ ಸ್ಟೊಯ್ನಿಸ್ ಅಂತ ಹೇಳ್ಬೋದು ಬಂಧುಗಳೇ. ಕೊನೆ ಆಟಗಾರ ಡಿಕಾಕ್. ಡಿಕಾಕ್ ಬಗ್ಗೆ ನೀವು ಕೇಳಿರ್ತೀರ. ಆ ಮುಂಬೈ ಇಂಡಿಯನ್ಸ್ ತಂಡದ ಪರ ಸ್ಟಾರ್ ಆಟಗಾರರಾಗಿ ಮಿಂಚಿದವರು. ಇವರು ಕೂಡ RCB release ಮಾಡಿದಂಥ ಆಟಗಾರರೇ ಸರಿ. ಆದರೆ ಈ ಒಬ್ಬ ಆಟಗಾರ ಮುಂಬೈನಲ್ಲಿ ಫೇಮಸ್ ಆದರೂ ಜೊತೆಗೆ ಅದ್ಭುತ ನೇಮ್ ಮಾಡಿದರು. ಆದರೆ ಇಬ್ಬರು ಆಟಗಾರರು RCB ಬಿಟ್ಟೋದ್ರು, ನಂತರ ಮತ್ತೆ RCBಗೆ ಬಂದು ಮತ್ತೆ ಮಿಂಚಿದ್ರು. RCB release ಮಾಡಿ ಮತ್ತೆ ರಿಟೈನ್ ಮಾಡಿಕೊಂಡು RCBಯಲ್ಲಿ ಇದ್ದು ಫೇಮಸ್ ಆದ ಆಟಗಾರರು ಕ್ರಿಸ್ ಗೈಲ್. ಕ್ರಿಸ್ ಗೈಲ್ನ ಮೊದಲ ಬಾರಿ RCB release ಮಾಡಿತು. ನಂತರ 2017ರಲ್ಲಿ RCB ಮತ್ತೆ ತೆಕ್ಕೆಗೆ ಹಾಕ್ಕೊಂಡು ಮಿಂಚಿಸ್ತು. ನಂತರ ಯಾರಪ್ಪ ಅಂದರೆ ಈ ಬಾರಿ 2025ರ IPL cup ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಆಟಗಾರ ನಮ್ಮ ಆಪತ್ ಬಾಂಧವ ಹಾಗೆಯೇ ನಲ್ಮೆಯ ಆಟಗಾರರಾದಂತಹ ಕಾರ್ತಿಕ್ ಅವರು, ದಿನೇಶ್ ಕಾರ್ತಿಕ್ ಅವರು RCB ಪರ ಮೊದಲು ಆಡ್ತಾಯಿದ್ರು. ನಂತರ RCB release ಮಾಡಿತ್ತು. ಬೇರೆ ಫ್ರಾಂಚೈಸಿಗಳೇ ಆಡಿ ಕೂಡ ನಂತರ ಕೊನೆಯ ಸಮಯದಲ್ಲಿ ರಿಟಿ ಪರವಾಗಿ ಆಡಿ ನಂತರ RCBಗೆ ಬ್ಯಾಟಿಂಗ್ ಮೆಂಟರ್ ಆಗಿ ಬಂದು ಈ ಬಾರಿಯ IPL cup ಗೆಲ್ಲುವಲ್ಲಿ ಯಾರ್ದಾದರೂ ಪ್ರಮುಖ ಪಾತ್ರ ಇದೆ ಅಂದರೆ ಅದು ನಮ್ಮ ದಿನೇಶ್ ಕಾರ್ತಿಕ್ ಅವ್ರದ್ದು. ಬಂಧುಗಳೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಎಲ್ಲ ಆಟಗಾರರಲ್ಲಿ RCB release ಮಾಡಿದಂತಹ ಪ್ರಮುಖ ಆಟಗಾರ, RCB ತಪ್ಪು ಮಾಡಿ ರಿಲೀಸ್ ಮಾಡಿದ ಆಟಗಾರ ಯಾರು ಅಂತ ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಒತ್ತಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳು ಹಾಗೆಯೇ ಕ್ರಿಕೆಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.